ಹಾಂ, ನೋಡ್ತಾ ಇದೀವಿ ಸರ್.
ಏನ್ ಅನಿಸ್ತಾ ಇದೆ ಈ ಸಾರಿ bigboss?
ಚೆನ್ನಾಗಿದೆ. ಮೇಯ್ನ್ ನಮ್ಮ gilli ತುಂಬ ಚೆನ್ನಾಗಿ ಎಂಟರ್ಟೈನ್ ಮಾಡ್ತಾಯಿದ್ದಾರೆ. ಅವರಿಂದನೇ ಅರ್ಧ ನಾವು ನೋಡ್ತಾ ಇರೋದು. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಎಸ್ಪೆಷಲಿ ಸುದೀಪ್ ಅವ್ರ ಬಗ್ಗೆ ಹೇಳ್ಬೇಕಂತಂದರೆ, Kannada bigboss ಅಂತಂದರೆ ಸುದೀಪ್, ಸುದೀಪ್ ಅಂದರೆ Kannada bigboss. ಸುದೀಪ್ ಅವ್ರನ್ನ ಬಿಟ್ಟರೆ Kannada bigbossನ ಯಾರೂ ಅಷ್ಟು ಚೆನ್ನಾಗಿ ಹೋಸ್ಟ್ ಮಾಡೋಕ್ಕೆ ಚಾನ್ಸೇ ಇಲ್ಲ. ಹಂಗಾಗಿ ನಾವು ನೋಡ್ತೀವಿ. ಈಗ ಲೇಟೆಸ್ಟ್ ಒಂದು ಅಪ್ಡೇಟ್ ನೋಡಿದ್ವಿ, ಅದು ಇವರು
Risha ಗೌಡ ಬಂದ್ಬಿಟ್ಟು gilli ಅವರಿಗೆ ಹೊಡೆದಿದ್ದಾರೆ.
ಅದು ಆ್ಯಕ್ಚುಲಿ ಯಾರೇ ಆಗಲಿ, ಹುಡುಗ ಆಗಲಿ ಹುಡುಗಿರಾಗಲಿ, ಮ್ಯಾನ್ ಹ್ಯಾಂಡ್ಲಿಂಗು ಮಾಡಬಾರ್ದು. ಒಳ್ಳೆ ಪ್ರೋಗ್ರಾಮು ಎಲ್ಲ ನೋಡ್ತಾರೆ. ಬರೀ ಅವರು ಅಷ್ಟು ಜನ ಮಾತ್ರ ಇರೋದಲ್ಲ, ಇಡೀ ಕರ್ನಾಟಕ ಜನ ನೋಡ್ತಾ ಇರೋದ್ರಿಂದ ಅವರು ಸ್ವಲ್ಪ ಕೇರ್ಫುಲ್ಲಾಗಿರಬೇಕು. ಬರೀ ಅವ್ರು ಅಷ್ಟೇ ಜನ ಅಲ್ಲ, ಸುಮ್ಮನೆ ಅವರು ಅಲ್ಲಿರೋದು ಅಷ್ಟೇ, ಬಟ್ ಇಡೀ ಕರ್ನಾಟಕ ನೋಡ್ತಾ ಇರುತ್ತೆ ಅವ್ರನ್ನ. ಎಲ್ಲರೂ ಚೆನ್ನಾಗಿ ಆಡಬೇಕು, ಎಂಟರ್ಟೈನ್ಮೆಂಟ್ ಮಾಡಬೇಕು, ಎಲ್ಲರೂ ಅವ್ರವ್ರ ಆಟ ಆಡಬೇಕು.
ಓಕೆ, ಎಲ್ಲೋ ಈಗ risha ಅವರು ಹೊಡೆದಿರೋದು ಈ ರೀತಿ ಹೊಡೆದ್ಬಿಟ್ಟು ಎದುರಿಸ್ಬಿಟ್ಟು ಅವ್ರನ್ನ ಒಂದ್ ಸ್ವಲ್ಪ ಕುಗ್ಗಿಸ್ಬಿಟ್ಟು ಹೊರಗಡೆ ಕಳಿಸ್ಬೇಕು ಅಂತ ಯಾರೋ ಪ್ಲಾನ್ ಮಾಡ್ಕೊಂಡಿದ್ದಾರೆ gilli ಅವ್ರನ್ನ.
ಪ್ಲ್ಯಾನ್ ಮಾಡ್ಬೋದು, ಯಾರು ಎಷ್ಟೇ ಪ್ಲ್ಯಾನ್ ಮಾಡಲಿ, ಯಾರು ಏನೇ ಎದುರಿಸ್ಲಿ, gilli ಮಾತ್ರ ಯಾರಿಗೂ ಎದುರಲ್ಲ. ಯಾಕೆಂದರೆ gilli nata ಅಂದರೆ ಅವರೊಬ್ಬರೇ, ಅವ್ರ ಥರ ಯಾರೂ ಆಡೋಕ್ಕಾಗಲ್ಲ, ಅವ್ರು ಯಾರಿಗೂ ಭಯ ಪಡೋದಿಲ್ಲ. ನಾವು ಹೇಳೋದು ಗಿಲ್ಲಿಗೆ ಏನಂತಂದರೆ, ಯಾರು ಏನೇ ಮಾಡಿದ್ರು, ಯಾರು ಏನೇ ಎದುರಿಸಿದ್ರು ಯಾರಿಗೂ ಹೆದರಬೇಡಿ. ನಿಮ್ಮ ಜೊತೆ ಇಡೀ ಕರ್ನಾಟಕ ಜನ ಇದ್ದಾರೆ, ನೀವು ಗೆದ್ದೇ ಗೆಲ್ತೀರಾ, ನೀವು ಗೆಲ್ಲಬೇಕು. ಎಲ್ಲರನ್ನೂ ಚೆನ್ನಾಗಿ ಎಂಟರ್ಟೈನ್ ಮಾಡಿ, ಇನ್ನು ಎಲ್ಲರಿಗೂ ಜೋಕ್ಸ್ ಎಲ್ಲ ಮಾಡಿ, ಇನ್ನು ಎಂಟರ್ಟೈನ್ ಮಾಡಿ. ನಿಮ್ಮಿಂದನೇ ಅರ್ಧ ಚೆನ್ನಾಗಿ ಬರ್ತಾಯಿದೆ ಈ ಸೀಸನ್ನು. ಎಲ್ಲರ ಜೊತೆ ಚೆನ್ನಾಗಿರಿ, ನಿಮ್ಮ ಆಟ ನೀವು ಆಡಿ ಅಷ್ಟೇ ಹೇಳೋದು ನಾವು.
ಇನ್ನು ಅಶ್ವಿನಿ ಗೌಡ ಅವ್ರ ಬಗ್ಗೆ ಏನಾರು ಹೇಳ್ತೀರಾ ಸರ್?
ಅಶ್ವಿನಿ ಗೌಡ ಅವರು ಗಿಲ್ಲಿಗೆ ಒಳ್ಳೆ ಆಪೋಸಿಟ್ ಕ್ಯಾಂಡಿಡೇಟ್ ಥರ ಇದ್ದಾರೆ, ಅವರು ಇರಬೇಕು. ಅವ್ರು ಇರೋದ್ರಿಂದನೇ ಗಿಲ್ಲಿಗೆ ಇನ್ನೂ ಚೆನ್ನಾಗಿ ನೇಮ್ ಫೇಮ್ ಬರ್ತಾಯಿದೆ. ಎಲ್ಲರೂ ಚೆನ್ನಾಗಿ ಆಡ್ತಾಯಿದ್ದಾರೆ. ಸ್ವಲ್ಪ ಅದು ಇದು ಗಾಸಿಪ್ ಎಲ್ಲ ಆಗ್ತಾಯಿದೆ, ರಾಶಿಕಾ ಅವ್ರದ್ದು ಮತ್ತು ಇವ್ರದ್ದು.
ಹೌದು, ರಕ್ಷಿತಾ ಅವರು ಕಲಾವಿದರಿಗೆ ನಿಂದಿಸಿದ್ದಾರೆ ಅಂದ್ಬಿಟ್ಟು, ಯಾಕೆಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ನೀನು ಧಾರಾವಾಹಿ ಮಾಡ್ಬೇಡ ಅಂತ ಅವ್ರದ್ದೇ ಯಾವ್ದೋ ಒಂದು ಲ್ಯಾಂಗ್ವೇಜ್ ಅಲ್ಲಿ ಹೇಳ್ತಾರೆ ರಕ್ಷಿತಾ ಅವರು. ಅದು ಬೇರೆ ರೀತಿ ಹೊರಗಡೆ ಟರ್ನ್ ತಗೊಳ್ತಾ ಇದೆ.
ರಕ್ಷಿತಾ ಅವರು ಕೆಲವೊಂದು ಸತಿ ಅವ್ರು ಮಾತಾಡೋದು ಅದು ಬೇರೆ ಥರನೇ ಪೋಟ್ರೆ ಆಗುತ್ತೆ, ಬಟ್ ಅವರ ಉದ್ದೇಶ ಆ ಥರ ಇರೋದಿಲ್ಲ. ಅವರು ಸ್ವಲ್ಪ ಇನ್ನೋಸೆಂಟ್ ಮುಗ್ದೆ ಹುಡುಗಿ ಥರ ಇದ್ದಾರೆ. ಬಟ್ ಅವರು ಏನೇ ಹೇಳಿದರೂ ಇನ್ನೊಬ್ಬರನ್ನ ಹರ್ಟ್ ಮಾಡಬೇಕು ಅಂತ ಇರಲ್ಲ. ಆ ಸಿಚುವೇಷನಲ್ಲಿ ಅವರು ಸ್ವಲ್ಪ ನಾಟಕ ಮಾಡೋ ಥರ ಇತ್ತು, ನಾವು ನೋಡೋರ್ಗು ಆ ಥರ ಅನ್ನಿಸ್ತು. ಆವಾಗ ಆ ಹುಡುಗಿ ಹೇಳಿರಬೇಕು. ಬಟ್ ಆ ಥರನೇ ಪರ್ಟಿಕ್ಯುಲರಾಗಿ ಯಾರಿಗಾದರೂ ಹರ್ಟ್ ಮಾಡೋ ವಿಷಯದಲ್ಲಿ ಆ ಥರ ಹೇಳಿಲ್ಲ ಅಂತ ನನ್ನ ಅನಿಸಿಕೆ.
ಇನ್ನು ರಘು ಅವ್ರ ಬಗ್ಗೆ ಏನಿಸುತ್ತೆ ಸರ್? ರಘು ಅವ್ರು ಇದೇ ಏರಿಯಾದವರು.
ತುಂಬ ಚೆನ್ನಾಗಿ ಮಾಡಿದ್ರು ರಘು ಅವರು. ರಘು ಅವ್ರಿಗೂ ಆಲ್ the best ಹೇಳ್ತೀವಿ. ಅವರು ತುಂಬ ಚೆನ್ನಾಗಿ ಲಾಸ್ಟ್ ವೀಕು ಅವರು ಪ್ರಿನ್ಸಿಪಲ್ ಆಗಿ ತುಂಬ ಚೆನ್ನಾಗಿ ಮಾಡಿದ್ರು. ಅವರು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ಇದು ಪಾರ್ಶಿಯಾಲಿಟಿ ಅದೆಲ್ಲ ಏನೂ ಮಾಡಲಿಲ್ಲ, ಎಲ್ರಿಗೂ ಸಪೋರ್ಟ್ ಮಾಡಿದ್ರು. ಅವ್ರ ಬಗ್ಗೆನೂ ತುಂಬ ಒಳ್ಳೆ ಒಪಿನಿಯನ್ ಇದೆ. All the best Raghu.
Season 5 ಅಲ್ಲಿ ಇವರಿದ್ರು, ಯಾರು ಸಿಂಗರ್ ಇದ್ರು, ಚಂದನ್ ಶೆಟ್ಟಿ ಅವರು.
ಮನೆ ಮಂದಿಗೆಲ್ಲ ಒಂದು ಸಂಗೀತ ರಸೋತ್ಸವ ಕೊಡ್ತಾ ಇದ್ರು. ಈ ಸಾರಿ ಮಾಳು ನಿಪ್ನಾಳಿದ್ದಾರೆ, ಅವರಿಂದ ಏನಾದರೂ ನೋಡ್ತಾ ಇದ್ದೀರಾ ಸಾಂಗ್?
ಮಾಳು ಆ್ಯಕ್ಚುಲಿ ಒಳ್ಳೆ ಸಿಂಗರು, ಅವರಲ್ಲಿ ಒಳ್ಳೆ ಟ್ಯಾಲೆಂಟ್ ಇದೆ. ಅವರು ಈ ಥರನೇ ಸ್ವಲ್ಪ ಹೊರಗೆ ಬಂದು ಇನ್ನೂ ಚೆನ್ನಾಗಿ ಹಾಡೆಲ್ಲ ಆಡೋದು ಮಾಡಿದ್ರೆ ಇನ್ನೂ ಒಳ್ಳೆ ಎಂಟರ್ಟೈನ್ ಮಾಡ್ಬೋದು. ಅವರು ಯಾಕೋ ಸ್ವಲ್ಪ ಹಿಂಜರಿತಾ ಇದ್ದಾರೆ, ನಾಚಿಕೆ ಸ್ವಭಾವದ ಹುಡುಗ ಅನಿಸುತ್ತೆ. ಬಟ್ಟು ಅದನ್ನು ಬಿಟ್ಟು ಹೊರಗೆ ಬಂದು ಚೆನ್ನಾಗಿ ಆಡಿದ್ರೆ, ಎಲ್ಲರನ್ನೂ ಎಂಟರ್ಟೈನ್ ಮಾಡಿದ್ರೆ ಅವರು ಸ್ವಲ್ಪ ಹೈಲೈಟ್ ಆಗ್ತಾರೆ. ಅವರು ಕೂಡ ನಮ್ಮ gilli ಥರನೇ ಓಪನ್ ಆಗಿ ಆಡಬೇಕು, ಭಯ ಪಟ್ಕೊಳೋದೇನಿಲ್ಲ, ಎಲ್ಲ ನಮ್ಮವರೇ ಇರೋದಲ್ಲಿ ಎಲ್ಲರೂ ಆಡಬೇಕು ಚೆನ್ನಾಗಿ. ಅಲ್ಲಿ ನಾಚಿಕೆ ಪಟ್ಕೊಂಡು ಎಲ್ಲ ಇದು ಮಾಡಿಕೊಂಡ್ರೆ ಆಗೋದಿಲ್ಲ, ಓಪನ್ ಆಗಿ ಆಡಬೇಕು.
ನಿನ್ನೆ ಮಲ್ಲಮ್ಮ ಅವರು ಆಚೆ ಬಂದರು ಸರ್. ಮುಂದಿನ ವಾರ ಸರ್ ನಿಮ್ಮ ಪ್ರಕಾರ ಯಾರು ಬರ್ಬೋದು ಆ ಮನೇಲಿ? ಇವರು ಇರಕ್ಕೆ ಆಗಲ್ಲ ಇವ್ರ ಕೈಲಿ ಅಂತ.
ನನ್ನ ಪ್ರಕಾರ ನಿಶಾ ಅವ್ರು ನೆನ್ನೆ ಹೊಡೆದ್ರಲ್ವ, ಅದೊಂದು ರೀಸನ್ ಇಟ್ಕೊಂಡು ಅವ್ರನ್ನ ಹೊರಗಡೆ ಕಳಿಸ್ಬೋದು. ಇನ್ನು ಅವ್ರನ್ನ ಬಿಟ್ಟರೆ ರಾಶಿಕಾ ಅವರು ಏನಾನ ಹೋದ್ರು ಹೋಗ್ಬೋದು. ಇನ್ನು ಧ್ರುವಂತು ಇವರೆಲ್ಲ ಸ್ವಲ್ಪ ಓಪನ್ ಅಪ್ ಆಗಿ ಆಡಬೇಕು. ಮತ್ತು
ಈಗ ಸುದೀಪ್ ಸರ್ 12ನೇ ಸೀಸನ್ ಅವರ ನಿರೂಪಣೆ ಸರ್ ನಿಮ್ಮ ಪ್ರಕಾರ?
ಸುದೀಪ್ ಅವ್ರ ನಿರೂಪಣೆ ಅಂತಂದರೆ ನನಗೆ ತಿಳಿದ ಮಟ್ಟಿಗೆ ಎಲ್ಲ ಭಾಷೆಯಲ್ಲಿ ಬರೋ bigboss ಒಂದು ಸೇರಿ ಒಂದಾದರೆ ಕನ್ನಡದಲ್ಲಿ ಬರೋ ಸುದೀಪ್ ಅವರ ಬಿಗ್ ಬಾಸೇ ಒಂದು ಅಂತ ನಾವು ಹೇಳೋಕ್ಕೆ ಇಷ್ಟಪಡ್ತೀವಿ. ಅವರು ಯಾವ ಕಂಟೆಸ್ಟೆಂಟ್ನೂ ಯಾವ ಭೇದ ಭಾವ ಮಾಡಲ್ಲ, ಎಲ್ಲರಿಗೂ ಒಂದೇ ಥರ ಮಾತಾಡ್ತಾರೆ. ತಪ್ಪಿದರೆ ತಪ್ಪು ಅಂತ ಹೇಳ್ತಾರೆ, ಕರೆಕ್ಟ್ ಇದ್ದರೆ ಎಲ್ಲರೂ ಯಾರೇ ಆಗಲಿ ಅಪ್ರಿಷಿಯೇಟ್ ಮಾಡ್ತಾರೆ. ಅದು ತುಂಬ ಇಷ್ಟ ಆಗುತ್ತೆ ನಮಗೆ. ಅವರು ಇನ್ನೊಂದೇನಂತಾರೆ, ಯಾವ ಒಬ್ಬ ಕಂಟೆಸ್ಟೆಂಟ್ನೂ ಅವರು ಲಿನಿಯನ್ಸ್ ಕೊಡಲ್ಲ, ಎಲ್ಲರನ್ನೂ ಹಂಗೆ ಹವಾ ಮೇಂಟೈನ್ ಮಾಡಿದ್ದಾರೆ. ಎಲ್ಲರೂ ಅವ್ರು ನೋಡಿದ್ರೆ ಭಯಪಡ್ತಾರೆ, ತುಂಬ ಚೆನ್ನಾಗಿ ನಡೆಸ್ಕೊಡ್ತಾರೆ. ಅವರು ನಡೆಸೋದು ತುಂಬ ಇಷ್ಟ.
ಸರ್, ಈ ಸರಿ ನಿಮ್ಮ ಪ್ರಕಾರ bigboss ಯಾರು ಗೆಲ್ಬೋದು?
One and only Gilli, ಗಿಲ್ಲಿನ ಬಿಟ್ಟರೆ ಬೇರೆ ಯಾರೂ ಇಲ್ಲ.
ಹಾಂ, ಹೌದು, ನೋಡ್ತಾ ಇದ್ದೀನಿ.
ಇವತ್ತು ಗಿಲ್ಲಿಗೆ risha ಹೊಡೆದಿದ್ದಾಳೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಅದು ತಪ್ಪು ಮಾಯ ತಪ್ಪು. ಆ ಥರ ಎಲ್ಲ ಮ್ಯಾನ್ ಹ್ಯಾಂಡ್ಲಿಂಗು ಮಾಡೋಕ್ಕೆ ಹೋಗಬಾರ್ದು. ಆದರೆ gilli ಒಳ್ಳೆಯ ನಟ, ಒಳ್ಳೊಳ್ಳೆ ರಿಯಾಲಿಟಿ ಶೋನಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಾಯಿದ್ದಾನೆ. ಆದ್ದರಿಂದ ಇದು ರಿಯಾಲಿಟಿ ಶೋನಲ್ಲಿ ಈ ಥರ ಮಾಡೋದು ತಪ್ಪು. ಆದ್ದರಿಂದ ಹೊರಗಡೆ ಹಾಕಬೇಕು ಆ ಹುಡುಗಿನ.
ಹ್ಮ್
risha ಅನ್ನೋ ಒಂದು ಇದು, ಅದು ಎಷ್ಟಲ್ಲಿ ಇದರಲ್ಲಿ ಇರಬೇಕು ಅಷ್ಟಲ್ಲೇ ಇರಬೇಕು. ಆದರೆ ಎಲ್ಲ ಗೊತ್ತಿದ್ದು ಗೊತ್ತಿದ್ದು ಮಾಡೋದು ಭಾಳ ತಪ್ಪು. ಒಬ್ಬ ಒಳ್ಳೆಯ ನಟ, ಅವನಿಗೆ ಎನ್ಕರೇಜ್ ಮಾಡಬೇಕು, ಅವನು ಮುಂದೆ ತರಬೇಕು ಅನ್ನೋದು ನಮ್ಮ ಆಸೆ.
gilli ಬಗ್ಗೆ ಏನ್ ಅನ್ಸುತ್ತಣ್ಣ ನಿಮ್ಮ ಅಭಿಪ್ರಾಯ?
ಅವನು ಒಳ್ಳೆಯ ನಟ ಅವನು. ಆದರೆ ಅವನು ರೈತ ಕುಟುಂಬದಿಂದ ಬಂದಿರೋದ್ರಿಂದ ಅವನು ಚೆನ್ನಾಗಿ ಮಾಡ್ತಾಯಿದ್ದಾನೆ. ಆದ್ದರಿಂದ ಅವನ್ನ ಸ್ವಲ್ಪ ಉಳಿಸಿ ಬೆಳೆಸ್ಬೇಕು. ಮುಂದೆ ಮುಂದೆ ಅವನು ಸ್ವಲ್ಪ ಬೆಳವಣಿಗೆ ಆಯಿತು ಅಂದರೆ ಅಂಥ ನೂರಾರು ಜನ ಕಲಾವಿದರು ಮೇಲೆ ಬರ್ತಾರೆ.
ಒಟ್ನಲ್ಲಿ ಈಗ risha ಮಾಡಿರೋದು ತಪ್ಪು ಅಂತ ಹೇಳ್ತಾರೆ.
ತಪ್ಪು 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 ಮಾಡ್ರು.
ಆ ರೀತಿ ಹೊಡಿಬಾರ್ದಾಗಿತ್ತು gilli.
ಹೌದು, ಹೊಡಿಬಾರ್ದಿತ್ತು, ಹೊಡೆದಿದ್ದಾಳೆ. ಅದು ಏನು ಅವರು bigboss ರೂಲ್ ಏನಿರುತ್ತೋ ಅದ್ರ ಪ್ರಕಾರ ಕ್ರಮ ಕೈಗೊಂಡು ಅವ್ರನ್ನ ಹೊರಗಡೆ ಹಾಕಬೇಕು ಅಂತ ಕೇಳ್ಕೊಳ್ತೀವಿ.
ಯಾಕಂದ್ರೆ ಕಳೆದ ಬಾರಿ ಹಿಂದೆ ಹುಚ್ಚ ವೆಂಕಟು ಇದೇ ರೀತಿ ಹೊಡೆದ್ಬಿಟ್ಟು,
ಹ್ಞೂ, ಹೌದೌದು, ಇಮಿಡಿಯೇಟಾಗಿ ಹೊರಗಡೆ ಹಾಕಿದ್ರು. ಹ್ಞೂ,
ಕಳೆದ ಬಾರಿ ರಂಜಿತ್ ಅವರನ್ನು ಹೊರಗಡೆ ಹಾಕಿದ್ರು.
ಹೌದು, ಅದು ರೂಲ್ ಇರುತ್ತೆ. bigboss ರೂಲ್ ಏನಿರುತ್ತೋ ಅದ್ರ ಪ್ರಕಾರನೇ ಮಾಡಬೇಕು. ಆದರೆ ಇವ್ರು ನೋಡಿದ್ರೆ ಇವರು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಕೊಂಡು ಇವ್ರು ಇಷ್ಟ ಬಂದಂಗೆಲ್ಲ ಇವರು ಮಾಡ್ಕೊಂಡಿದ್ರೆ ಅದು ಬಿಗ್ ಬಾಸ್ಗೆ ರಿಯಾಲಿಟಿ ಶೋ ಅನ್ನೋದೇ ಇರಲ್ಲ ಅಲ್ಲಿ.
ಓಕೆ ಅಣ್ಣ, ಇನ್ನು ರಘು ಅವರು ಇದೇ ಏರಿಯಾದವರು, ಈಗ ಸೆಕೆಂಡ್ ಬಿಲ್ಡಿಂಗ್ ಏನ್ ಅನ್ಸುತ್ತೆ?
ಹಾಂ, ಹೌದೌದು ಹೌದೌದು ಹೌದು, ಅವರು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದಾರೆ. ಅವ್ರಿಗೂ ದೇವ್ರು ಒಳ್ಳೇದು ಮಾಡಲಿ. ನಮ್ಮ ಜಿಮ್ಮು ನಮ್ಮ ಪಕ್ಕದ ಬಿಲ್ಡಿಂಗೇನೆ ಅವರು, ಜಿಮ್ಮು ಕಲಾವಿದರು ಅವರು ಮೇಲೆ ಬರಲಿ ಅಂತ ಆಶಿಸ್ತೀವಿ.
ಅವ್ರ ಆಟ ಹೇಗಿದೆ ಅಣ್ಣ?
ಚೆನ್ನಾಗಿದೆ ಅವ್ರದ್ದು, ರಘು ಅವ್ರದ್ದು ಚೆನ್ನಾಗಿದೆ.
ಯಾಕೆಂದ್ರೆ ಕಳೆದ ಬಾರಿ ಕ್ಯಾಪ್ಟನ್ ಆಗಿದ್ರು,
ಹೌದೌದು, ಕಳೆದ ಬಾರಿ ಕ್ಯಾಪ್ಟನ್ ಆಗಿದ್ದರು. ಸ್ಟಾರ್ಟಿಂಗಲ್ಲಿ ಬಂದಾಗ ಅವ್ರನ್ನೂ ಪಾಪ ಎಲ್ಲರೂ ಸೇರ್ಕೊಂಡು ಅವ್ರನ್ನ ದೂಷಣೆ ಮಾಡಿದ್ರು. ಆದರೆ ಬರ್ತಾ ಬರ್ತಾ ಅವರು ಸ್ವಲ್ಪ ಚೆನ್ನಾಗಿ ಆಡ್ತಿದ್ದಾರೆ ಅಂತ ಗೊತ್ತಾಗಿ ಇದ್ರದ್ದಂತೂ ಕಾಲೇಜ್ ಇದ್ರಲ್ಲಂತೂ ಅವ್ರನ್ನ ಭಾರಿ ಇದು ಮಾಡಿದರು, ಗೋಳು ಇಕ್ಕೊಂಬಿಟ್ರು ಅವ್ರನ್ನ.
ಕಾಲೇ ಗೋಳೈಕಬಿಟ್ರು.
ಆದರೆ ಅವರು ಚೆನ್ನಾಗಿ ಆಡ್ತಾಯಿದ್ದಾರೆ, ಅವರು ಸುಮಾರು ದಿನ ಇರ್ತಾರೆ ಅಂತ ಅನಿಸಿಕೆ.
ಇನ್ನು ರಕ್ಷಿತಾ ಶೆಟ್ಟಿ ಬಗ್ಗೆ ಏನ್ ಅನ್ಸುತ್ತಣ್ಣ?
ರಕ್ಷಿತಾ ಶೆಟ್ಟಿ ಚೆನ್ನಾಗಿ ಆಡ್ತಾಯಿದ್ದಾರೆ.
ಯಾಕೆಂದ್ರೆ ಆಕೆಗೆ ಒಂದ್ ಕಡೆ
ಅದಿನ್ನೂ ಚಿಕ್ಕ ಹುಡುಗಿ ಅಲ್ವಾ, ಆದ್ದರಿಂದ ಸ್ವಲ್ಪ ಇನ್ನೂ ತಿಳುವಳಿಕೆ ಕಡಿಮೆ ಇದೆ. ಆದರೂ ಪರವಾಗಿಲ್ಲ, ಚೆನ್ನಾಗಿ ಆಡ್ತಾ ಇದ್ದಾಳೆ ಅಂತ ಅನಿಸುತ್ತೆ.
ಅಲ್ಲ, ಈಗ ಅಶ್ವಿನಿ ಗೌಡನ ಕಲಾವಿದೆ ನೀನು ಡ್ರಾಮಾ ಮಾಡ್ಬೇಡ ಹಾಗೆ ಹೇಗೆ ಅಂದ್ಬಿಟ್ಟು ಅದೊಂದ್ ಸ್ವಲ್ಪ ಹೊರಗಡೆ ಕಾಂಟ್ರವರ್ಸಿ ಆಗಿದೆ, ಏನೋ ಕಲಾವಿದರ ಬಗ್ಗೆ ಬೈದ್ಬಿಟ್ಟಿದ್ದಾಳೆ ರಕ್ಷಿತಾ ಶೆಟ್ಟಿ ಅಂದ್ಬಿಟ್ಟು.
ಹ್ಞೂ,
ಏನ್ ಅನ್ಸುತ್ತೆ? ಯಾಕೆಂದ್ರೆ ನೆನ್ನೆ ಇವಳು ಕಾವ್ಯ ಕೂಡ ಇದ್ ಕೊಟ್ಲು.
ಆ ಹುಡುಗಿಗೆ ಇನ್ನೂ ತಿಳುವಳಿಕೆ ಕಡಿಮೆ ಇದೆ, ಇನ್ನೂ ಚಿಕ್ಕ ವಯಸ್ಸು. ಆದರೆ ಸ್ವಲ್ಪ ಇವರು ದೊಡ್ಡವರಾದವರು ಅವ್ರಿಗೆ ತಿಳಿ ಹೇಳಿದ್ರೆ ಅವ್ರಿಗೇನೋ ಕಲ್ತ್ಕೊಳ್ತಾಳೆ ಅಂತ ಒಂದು ಇದಿದೆ.
ಇವತ್ತು gilli ಅವರಿಗೆ risha ಗೌಡ ಬಂದ್ಬಿಟ್ಟು ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ದಾರೆ, ಏನ್ ಅನಿಸ್ತಾ ಇದೆ ನಿಮ್ಗೆ?
ಸರ್, ಅದು ತುಂಬ ದೊಡ್ಡ ತಪ್ಪು. ಯಾಕಂದರೆ ಲಾಸ್ಟ್ ಸೀಸನ್ ಆಗಲಿ, ಕಳೆದ ಸೀಸನ್ಗಳಲ್ಲಿ ಯಾರು ಏನೇ ಮಾಡಿದ್ರು ಆ ಥರ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋರ್ನೆಲ್ಲನೂ ಹೊರ್ಗಡೆ ಹಾಕಿದ್ದಾರೆ. ಸೊ ಇವಾಗ್ಲೂ ಅವರು ಅದೇ ಸ್ಟ್ಯಾಂಡ್ ತೊಗೊಂಡು ಅವ್ರನ್ನ ಹೊರ್ಗಡೆ ಹಾಕಬೇಕು.
ಅಲ್ಲ, ಯಾಕೆಂದ್ರೆ ಹೆಣ್ಮಗಳು ಅಂದ್ಬಿಟ್ಟು ಏನಾದ್ರೂ ಸ್ವಲ್ಪ bigboss ಕ್ಷಮಿಸ್ತಾರ ಅಂತ.
ಸರ್, ಬಿಗ್ ಬಾಸಲ್ಲಿ ಎಲ್ಲರೂ ಒಂದೇ, ಹೆಣ್ಮಗು ಗಂಡು ಮಗು ಅಂತ ಅಲ್ಲ, ಅವರೂ ಮನುಷ್ಯರೇ. ಅವ್ರಿಗೆ ಆ ಥರ ಮಾಡಿದ್ದಾರೆ, ಅದಕ್ಕೋಸ್ಕರ ಅವ್ರನ್ನೂ ಹೊರ್ಗಡೆ ಹಾಕಬೇಕು.
ಓಕೆ.
gilli ಗೆ ಇದು ಅವ್ರಿಗೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿರೋದು ತಪ್ಪು.
ಓಕೆ, gilli ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ?
ಸರ್, gilli ಅವರು ಒಂಥರ ಖುಷಿ ಖುಷಿಯಾಗಿ ಹಳ್ಳಿಯಿಂದ ಬಂದಿದ್ರು ಖುಷಿ ಖುಷಿಯಾಗಿ ಎಲ್ಲರ ಹತ್ರನೂ ಲವಲವಿಕೆಯಿಂದ ಇರ್ತಾರೆ. ಇವಾಗ ಅವ್ರು ಆ ಥರ ಮಾಡಿದ್ರು ಮೋಸ್ಟ್ಲಿ ಅವ್ರು ಕ್ಷಮಿಸ್ಬೋದು, ಬಟ್ ಜನರು ಕ್ಷಮಿಸಲ್ಲ. ಅವ್ರು ಕ್ಷಮಿಸ್ಬೋದು, ಯಾಕಂದರೆ ಅವ್ರಿಗೆ ಎಲ್ಲ ಅದು ಯಾವಾಗಲೂ ಖುಷಿ ಖುಷಿಯಾಗಿ ಅವ್ರು ಆ ಥರ ತೊಗೊಳಲ್ಲ, ಅಂದರೆ ರಫ್ ಆ್ಯಂಡ್ ಟಫಾಗಿ ತೊಗೊಳಲ್ಲ ಅವರು, ತುಂಬ ಖುಷಿಯಾಗೇ ತೊಗೊಬೋದು. ಬಟ್ ಜನರು ಕ್ಷಮಿಸ್ಬಾರ್ದು ಅಷ್ಟೇ risha ಗೌಡ ಅವ್ರನ್ನ.
Okay, thanks.
Okay.
ಹೇಳಿ, ಈ ಸಾರಿ bigboss ನಿಮ್ಗೆ ಏನ್ ಅನಿಸ್ತಾ ಇದೆ?
ಸರ್, ಈ ಸಲ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಆಡ್ತಾಯಿದ್ದಾರೆ. ಬಟ್ ಅಲ್ಲಿ ಏನು ನಡೀತಾ ಇದೆ ಅಂದರೆ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಒಬ್ರನ್ನ ಕಂಡ್ರೆ ಒಬ್ರಿಗಾಗಲ್ಲ, ಫುಲ್ ಜಗಳ ಜಗಳ, ತುಂಬ ಇದು ಮಾಡ್ತಾ ಇರ್ತಾರೆ. ಒಂದು ಗುಂಪು ಮಾಡ್ಕೊಂಬಿಟ್ಟವ್ರೆ, ಒಂದು 3-4 ಜನ ಗುಂಪು. ಯಾರು? ಅಶ್ವಿನಿ ಗೌಡ, ರಿಷಿಕಾ, ಮತ್ತು ರಾಶಿಕಾ, ಮತ್ತು ಇನ್ಯಾರು, ಸುದೀಪ್, ಇವರು ಸುಧೀರು, ಕಾಕ್ರೋಚು.
ರಿಷಿಕಾ, ಕಾಕ್ರೋಚ್ ಸುದೀಪ್. ಹ್ಮ್ ಹ್ಮ್ ಹ್ಮ್
ಓಕೆ, ಇಷ್ಟು ಜನ ಒಂದು ಗುಂಪು, ಇನ್ನಷ್ಟು ಜನ ಇನ್ನೊಂದು ಗುಂಪು. ಓಕೆ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗಾಗಲ್ಲ ಅಂತ ಇಲ್ಲ, ಅವ್ರನ್ನ ಕಂಡ್ರೆ ಇವ್ರಿಗಾಗಲ್ಲ ಅಷ್ಟೇ.
ಹ್ಮ್ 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 ಹ್ಮ್
ರಕ್ಷಿತಾ ಟಾರ್ಗೆಟು ಫುಲ್. ಆಮೇಲೆ gilli ಮೇಲೆ ಟಾರ್ಗೆಟ್. ಯಾಕೆಂದರೆ gilli ಏನಕ್ಕೆ ಅಂದರೆ ರಕ್ಷಿತಂಗೆ ಸಪೋರ್ಟ್ ಮಾಡ್ತಾನೆ, ಅದಕ್ಕೆ ಟಾರ್ಗೆಟ್ ಮಾಡ್ತಾಯಿದ್ದಾರೆ.
ಹ್ಮ್ ಹ್ಮ್ ಇವಾಗ ರಕ್ಷಿತಾ ಶೆಟ್ಟಿ ಅವ್ರದ್ದು ಒಂದು ಕಾಂಟ್ರವರ್ಸಿ ಆಗಿದೆ ಅಕ್ಕ ಹೊರಗಡೆ, ಏನ್ ಕಲಾವಿದ್ರು ಬೈದ್ ಬಿಟ್ಟಿದ್ದಾಳೆ ಅಂದ್ಬಿಟ್ಟು ಅವತ್ತು ಅಶ್ವಿನಿ ಗೌಡಗ್ ಬೈದಳು ನೋಡಿ.
ಸೊ ಸರ್, ಅವಳು ಆ ಕಲಾವಿದರಿಗೆ ಆ ಥರ ಬೈಲಿಲ್ಲ, ಅದು ನೋಡಿದ್ವಿ ನಾವು, ಬೈಲಿಲ್ಲ. ನೀವು ಧಾರಾವಾಹಿಯಲ್ಲಿ ಮಾಡೋರು ಯಾವ ಥರ ಅಂದರೆ ನಾಟಕದ ಅದು ಮಾಡಿ ಮಾಡಿ ಅಭ್ಯಾಸ, ಅದು ಅಭ್ಯಾಸ ಆಗೋಗ್ಬಿಟ್ಟಿದ್ದು. ಆ ಥರ ಥಿಂಕಲ್ಲಿ ಹೇಳಿದ್ದು ಇವ್ರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡಿ ಎತ್ಕಡ್ತಾ ಇದ್ದಾರೆ ಅಷ್ಟೇ.
ಹೌದು.
ಪಾಪ ನಾವು ಯಾರು ಎಗೆನೆಸ್ಟು, ಅಶ್ವಿನಿ ಗೌಡಗೂ ಎಗೆನೆಸ್ಟ್ ಅಲ್ಲ, ಇವ್ರಿಗೂ ಎಗೆನೆಸ್ಟ್ ಅಲ್ಲ, ಸೊ ರಕ್ಷಿತಂಗೂ ಎಗೆನೆಸ್ಟ್ ಅಲ್ಲ.
ಹ್ಮ್ ಹ್ಮ್
ಸೊ ಮಾತಾಡಿದಂತೂ ನಿಜ. ಏನು ಅಂದರೆ ಅದು ಅವಳು ಸುಳ್ಳು ಹೇಳಿದ್ದು, ಅವರು ಸುಳ್ಳು ಹೇಳಿದ್ದು ತಪ್ಪು. ಯಾರು? ಅಶ್ವಿನಿ ಗೌಡ ಚಪ್ಪಲಿ ತೋರಿಸಿದ್ರು, ಚಪ್ಪಲಿ ತೋರಿಸ್ಲೇ ಇಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಚಪ್ಪಲಿನೇ ತೋರಿಸ್ಲಿಲ್ಲ ಅವರು.
ಹ್ಮ್
ಚಪ್ಪಲಿ ತೋರಿಸಿದ್ರು 3-4 ಸಲ ಅಂತ ಹೇಳ್ತಾರೆ. ಬಟ್ ಸುದೀಪ್ ಸರ್ ನೋಡಿರ್ತಾರೆ, ಅದನ್ನು ನೀವು ಮಾತಾಡ್ಬೋದಾಗಿತ್ತು, ಧ್ವನಿ ಎತ್ಬೋದಾಗಿತ್ತು. ಬಟ್ ಅವರು ಸುಮ್ಮನಾದರು, ಹಂಗೆ ಲೋಯಾಗಿ ಸುಮ್ಮನಾದರು.
ಹ್ಮ್
ಆ ವಿಷಯನೇ ಬರಲಿಲ್ಲ ಮ್ಯಾಟ್ರು. ಸೊ ಸುಳ್ಳು ಮೇಲೆ ಸುಳ್ಳು ಹೇಳ್ತಾನೆ ಇದ್ರು ಅವರು, ಅಶ್ವಿನಿ ಗೌಡ ಅವರು.
ಹ್ಮ್ ಹ್ಮ್
ಗೊತ್ತಿಲ್ಲ ಸರ್ ಮುಂದೆ ಏನು ಮಾಡ್ತಾರೆ ಅಂತ.
ಓಕೆ, ಯಾಕೆಂದ್ರೆ ಅದಕ್ಕೆ ಒಳಗಡೆ ಕಾವ್ಯನ ಕೇಳಿದ್ರು ನಿನ್ನೆ, ಇದು ಕಿಚ್ಚ ಸುದೀಪ್ ಅವರು, ಏನು ಅವರು ನಿಜವಾಗ್ಲೂ ಕಲಾವಿದ್ರು ಬೈದ್ರ ಅಂತ ಕೇಳಿದಾಗ ಆಕ್ಚುಲಿ ಅವರು ಚೆನ್ನಾಗಿ ಹೇಳಿದ್ರು ಕಾವ್ಯ ಅವರು, ಇಲ್ಲ ಸರ್ ಅವರು ಹೇಳಿದಂತ ವಿಧಾನ ಬೇರೆ,
ಹ್ಞೂ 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 ವಿಧಾನ ಬೇರೆ ಇತ್ತು, ಇವ್ರು ಅರ್ಥ ಮಾಡ್ಕೊಂಡಿದ್ದು ರೀತಿ ಬೇರೆ ಇತ್ತು. ಬಟ್ ಇವರು ಬೇಕು ಅಂತಲೇ ಎತ್ಕಡ್ತಾ ಇದ್ರು, ಎತ್ಕಡ್ತಾ ಇದ್ರು, ಕಲಾವಿದ್ರಿಗೆ ಅವಮಾನ ಮಾಡ್ತೀರಾ ನೀವು ಹಾಗೆ ಹೀಗೆ ಅಂತ.
ಮ್ಯಾನಿಪುಲೇಟ್ ಮಾಡಿದ್ರು ಅದನ್ನ. ಹಾ
ಅವರು ಕಾವ್ಯ ಹೇಳ್ತಾ ಇದ್ರು, ಇಲ್ಲ ಇಲ್ಲ ಆಗಲ್ಲ ಆಗಲ್ಲ, ನೀವು ತಪ್ಪು ತಿಳ್ಕೊಂಡಿದ್ದೀರಾ ಅಂತಲೇ ಹೇಳ್ತಾಯಿದ್ರು. ಅವರು ಜಾಸ್ತಿ ಇದು ಮಾಡೋದು ಗುಂಪುಗಾರಿಕೆ ಜಾಸ್ತಿ ಇವರು ಅಶ್ವಿನಿ ಮೇಡಮ್ ಗುಂಪುಗಾರಿಕೆ.
ಹ್ಮ್ ಓಕೆ, ಇವತ್ತೊಂದು ಪ್ರೋಮೋ ಬಿಟ್ಟಿದ್ದಾರೆ, gilli ಅವರಿಗೆ risha ಹೊಡೆದಿದ್ದಾಳೆ.
ಹಾಂ ಹೌದು, ನೋಡಿದ್ವಿ, ಬಟ್ಟೆ ಎಲ್ಲ ತೆಗ್ದಾಕಿದ್ದಿದ್ದಕ್ಕೆ ಹೋಗಿ ಹೊಡೆದಿದ್ದು.
ಹಾ
ಸೊ ಈ bigboss ಡಿಸಿಷನ್ ತೊಗೋಬೇಕು ಅವರು.
ಹ್ಮ್ ಹ್ಮ್
ಹಾಗೆ ಬಿಟ್ಟರೆ ಎಕ್ಸ್ಕ್ಯೂಸ್ ಕೊಟ್ಟರೆ ಮತ್ತೆ ಮತ್ತೆ ತಪ್ಪು ಮಾಡ್ತಾ ಇರ್ತಾರೆ ಅಲ್ವಾ.
ಹ್ಮ್
ಇದು ರಿಯಾಲಿಟಿ ಶೋ ಅಲ್ವಾ, ದೊಡ್ಡ bigboss ಅಂದರೆ ರಿಯಾಲಿಟಿ ಶೋ, ಎಲ್ಲೆಲ್ಲಿಂದನೇ ಬರ್ತಾರೆ, ಎಷ್ಟೆಷ್ಟು ಜನ ಕರ್ನಾಟಕದಲ್ಲಿ ಔಟ್ಸೈಡು ಎಲ್ಲ ನೋಡ್ತಾ ಇರ್ತಾರೆ ಅಲ್ವಾ.
ಅಂದ್ರೆ ಹೊರಗಡೆ ಏನಾದ್ರು ಕಳಿಸ್ತಾರ bigboss ಇಂದ ಆಕೆನ ಹೊಡೆದಿರೋದಕ್ಕೆ?
ಕಳಿಸಿದ್ರೆ ಒಳ್ಳೇದು, ಪಾಠ ಕಲಿಸ್ದಂಗೆ ಆಗುತ್ತೆ. ತುಂಬ ಜೋರಿದ್ದಾರೆ ಅವರು, ರಿಷಿಕಾ ಅವರು, ರಿಷಿ ಅವರೆಲ್ಲ ತುಂಬ ಜೋರಿದ್ದಾರೆ ಅವರು.
ಆಮೇಲೆ ಯಾಕೆಂದ್ರೆ ಕಳೆದ ಬಾರಿ ರಂಜಿತ್ ಅವರನ್ನು ಲಾಯರ್ ಜಗದೀಶ್ ಅವ್ರಿಗೆ ಹೊಡೆದಿದ್ದಕ್ಕೆ ಕಳ್ಸಿದ್ರು, ಜಸ್ಟ್ ತಳ್ಳಿದಕ್ಕೆ, ಹಿಂದ್ಗಡೆಯಿಂದ ತಳ್ಳಿದ್ದಕ್ಕೆ ಹಿಂಗೆ
ಹೊಡೆದಿದ್ದಕ್ಕೆ ಅವರನ್ನು ಇಮಿಡಿಯೇಟ್ ಕಳಿಸ್ಬಿಟ್ರು. ಹೌದು ಹೌದು, ಜಸ್ಟ್ ಟಚ್ ಮಾಡಿ ಹಿಂಗೆ ಹಿಂಗೆ ಪುಷ್ ಮಾಡಿದ್ದಕ್ಕೇ ಇವಳು ಹೊಡೆದೇ ಬಿಟ್ಲು, ಸರಿ ಹೊಡೆದ್ಲು.
ಎರಡು ಸಲ ಹೊಡೆದಿದ್ದಾರೆ.
ಮತ್ತು ಮತ್ತೆ ಮುಂದೆ ಮುಂದೆ ಹೋಗಿ ಇದು ಮಾಡ್ತಾಯಿದ್ಲು. ಪ್ರೋಮೋದಲ್ಲಿ ನೋಡಿದೆ.
ಹ್ಮ್
ಸೊ ಏನು ಮಾಡ್ತಾರೆ ಅಂತ ನೋಡ್ಬೇಕು, ಸ್ಟ್ಯಾಂಡ್ ತೊಗೋಬೇಕು ಅವಳ ಬಗ್ಗೆ.
ಹಾ ಯಾಕೆಂದ್ರೆ ಅಲ್ಲಿ ನೋಡಿ ಎಲ್ಲರೂ ನೋಡ್ತಾ ನಿಂತಿದ್ರು. ಈ ಬಾರಿ ಕ್ಯಾಪ್ಟನ್ ಇರ್ತಕ್ಕಂಥ ಧನುಷ್ ಅವರು ಕೂಡ ಏನು ಮಧ್ಯಕ್ಕೆ ಬಂದಿಲ್ಲ.
ಹ್ಞೂ ಹ್ಞೂ ಅವರು ಮಾತಾಡ್ಬೋದಿತ್ತು, ಯಾಕೆಂದರೆ ಕ್ಯಾಪ್ಟನ್ ಅವರು, ಅವ್ರಿಗೆ ಪವರ್ ಇದೆ, ಮಾತಾಡ್ಬೋದಾಗಿತ್ತು. ಅದೇ ಇವರಾಗಿದ್ದರೆ ಮಾತಾಡ್ತಾಯಿದ್ರು, ಯಾರೋ ಮೊದಲು ಆಗಿದ್ರಲ್ಲ ಅವರು, ರಘು ಆಗಿದ್ರೆ ಖಂಡಿತ ಖಂಡಿಸ್ತಾಯಿದ್ರು.
ರಘು.
ಅದು ರಕ್ಷಿತಂಗೆ ಕೆಳಗಡೆ ಬಿದ್ದಾಗ ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಅಂತ ಹೇಗೆ ಹೋದರು ಸಪೋರ್ಟಿವ್ ಆಗಿ, ಮಾಡ್ಬೋದಾಗಿತ್ತು.
ಅಂದ್ರೆ ಅಲ್ಲೆಲ್ಲ ಮಧ್ಯಕ್ಕೆ ಇಬ್ರು ಜಗಳ ಬಿಡ್ಸಕ್ ಬರೋದು ರಕ್ಷಿತಾ ಒಬ್ಳೆ.
ಹೌದು, ಅವು ನಿಂತ್ಕೊ ಪರವಾಗಿಲ್ಲ, ಹುಡುಗಿ ಏನು ಇದು ಮಾಡಲ್ಲ, ಏನು ಅವ್ರಿಗೊಂಥರ ಇವ್ರಿಗೊಂಥರ ಮಾಡಲ್ಲ, ನ್ಯಾಯ ಅಂದರೆ ನ್ಯಾಯ ಮಾತಾಡ್ತಾಳೆ.
ಈ ಸಾರಿ ಬಿಗ್ ಬಾಸ್ ಅಲ್ಲಿ ಯಾರು ಗೆಲ್ಬೇಕು ಅಂತ ಅನ್ಸುತ್ತಕ್ಕ ಪ್ರಾಮಾಣಿಕವಾಗಿ ನಿಮ್ಗೆ?
ಪ್ರಾಮಾಣಿಕವಾಗಿ ಇದು gilli ಗೆಲ್ತಾನೆ ಅಂತ ಅಂದ್ಕೊಂಡಿದ್ದೀವಿ, ನೋಡಬೇಕು ಮುಂದೆ ಮುಂದೆ ಹೋಗ್ತಾ ಹೇಗೆ ಟರ್ನ್ ತಗೊಳುತ್ತೋ ಗೊತ್ತಿಲ್ಲ.
ಹ್ಮ್
ನಾವು ಅಂದ್ಕೊಳ್ಳೋದೇ ಒಂದು, ಆಗೋದೇ ಇನ್ನೊಂದು.
ಹ್ಮ್
ಸೊ ರಕ್ಷಿತಾ ಬರ್ತಾಳೆ ಅನಿಸುತ್ತೆ, ಫಿಫ್ತಿಗೆ ಬರ್ತಾಳೆ ಅವಳು ರಕ್ಷಿತಾ ಅನ್ಕೋತೀನಿ.
ಹ್ಮ್ ಹ್ಮ್.
ಆಮೇಲೆ ಇನ್ಯಾರು, ಅಶ್ವಿನಿ ಗೌಡ ಹಿಂಗೆ ಎಲ್ರೂ ಟ್ರಿಗರ್ ಮಾಡ್ಕೊಂಡು ಹಿಂಗೆ ಡಾಮಿನೇಟ್ ಮಾಡ್ಕೊತ ಹೋದರೆ ನಿಜವಾಗ್ಲೂ ಆ ಬರೋದೇ ಇಲ್ಲ, ಶೆಡೌನ್ ಆಗಿ ಹೋಗ್ತಾಳೆ ಅಷ್ಟೇ.
ಅಲ್ಲ, ಈಗ ರಾಶಿಕಾ ಅವರಾಗಿರ್ಬೋದು, risha ಆಗಿರ್ಬೋದು, ಅಶ್ವಿನಿ ಅವರಾಗಿರ್ಬೋದು, ಇವರೆಲ್ಲ ಒಂಥರ ರೌಡಿಗಳ ತರ ಯಾರ್ಯಾರು ಜೋರು.
ಎಲ್ರೂ ಡಾಮಿನೇಟ್ ಮಾಡೋದು, ಎಲ್ರೂ ಕುತ್ಕೊಂಡ್ರೆ ಕುತ್ಕೋಬೇಕು, ಎದ್ದೇಳಿದ್ರೆ ಎದ್ದೇಳಬೇಕು, ಮಾಡು ಅಂದರೆ ಮಾಡಬೇಕು, ಮಾಡಬೇಡ ಅಂದರೆ ಮಾಡಬಾರ್ದು, ಈ ಥರ ಅವರು.
ನೀವು ಇದು ಮಾಡಿ, ನಮ್ಮ ಮನೆಯವ್ರು ಬಂದವ್ರಂತೆ.
ಈ ರೀತಿ ಕಂಟ್ರೋಲ್ ತಗೊಬಿಟ್ರೆ ಇಡೀ ಬಿಗ್ ಬಾಸ್ ಮನೇಲಿ ಒಳಗಡೆ
ಹೋಗ್ತೀನಿ.
ಪುಳಿಯೋಗರೆ ತಿಂತೀರಾ?
ಹ್ಞೂ
ಎಲ್ಲರನ್ನೂ ಹೊರಗಡೆ ಹಾಕ್ಬಿಡ್ಬೋದು, ನಾವು ಗೆದ್ಬಿಡ್ಬೋದು ಅಂತ
ನಾನು ಮಾತಾಡೋದು.
ಸುಮ್ಮ ಕೂತ್ಕೊ.
ಏನಾದ್ರು ಐಡಿಯಾ ಮಾಡ್ಕೊಂಡಿದಾರ ಇವರು ಅಂತ. ಅಂದ್ರೆ ಇವ್ರನ್ನೆಲ್ಲ ಈ ರೀತಿ ಕಂಟ್ರೋಲ್ ತಗೊಂಡ್ರೆ ಇವ್ರನ್ನ ಹೊರಗಡೆ ಹಾಕ್ಬಿಟ್ಟು ನಾವು ಗೆದ್ಬಿಡ್ಬೋದು ಅಂತ ಏನಾದ್ರು ಐಡಿಯಾ ಮಾಡ್ಕೊಂಡಿದಾರ ಇವರೆಲ್ಲ ಒಂದ್ ನಾಲ್ಕು ಜನ ಅಂತ.
ಏನೋ ಇದ್ರೂ ಇರ್ಬೋದು ಸರ್.
ಅಂತ ನಿಜವಾಗ್ಲೂ ಗೆಲ್ತಾರಕ್ಕ ಆ ರೀತಿ?
ಅವ್ರ ಥಿಂಕಿಂಗ್ ಏನಿದೆ ಅಂತ ಗೊತ್ತಾಗಲ್ಲ ಅವ್ರ ಮೈಂಡಲ್ಲಿ.
ರೌಡಿ ಬೇಬಿಗಳ ತರ ಮಾಡ್ತಾರಲ್ಲ ಇವ್ರು, ಈ ತರ ಗೆಲ್ತಾರೆ.
ಛೇ, ಆ ಥರ ಅಂತ ಇಲ್ಲ ಅನಿಸುತ್ತೆ, ಆ ಥರ ಮೈಂಡ್ ಇಲ್ಲ. ಬಟ್ ಅಲ್ಲಿ ಆಟದಲ್ಲಿ
ಬಟ್ ನಮ್ಗೆ ಅದೇ ರೀತಿ ಕಾಣಿಸುತ್ತೆ ಹೊರಗಡೆಗೆ ಫುಟೇಜ್ ನಾವು ನೋಡಿದ್ರೆ.
ಗೇಮ್ ಅಂದರೆ ಗೇಮ್ ಅಷ್ಟೇ, ಅದ್ರಲ್ಲಿ ನೋಡಬೇಕಾಗುತ್ತೆ. ಅವ್ರ ಗೇಮ್ ಅಂದರೆ ಗೇಮಲ್ಲಿ ನೋಡಬೇಕು, ಹೊರ್ಗಡೆ ಹೋಗಿ ಆ ಥರ ಇಲ್ಲ, ಆ ಥರ ಮೈಂಡ್ಸೆಟ್ ಇರಲ್ಲ ಅನ್ಕೋತೀನಿ.
ಹ್ಮ್
ಯಾಕೆಂದರೆ ತುಂಬ ಜನ ಹಾಗೆಲ್ಲ ನಿಮ್ಮ ಹೊರ್ಗಡೆ ಬಾ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ, ಹೋದ ಸೀಸನಲ್ಲೆಲ್ಲ ಮಾತಾಡಿದ ಅವ್ರ ಕೈಲಿ ಏನೂ ಆಗಲಿಲ್ಲ, ಯಾರನ್ನೂ ಏನು ಮಾಡಿ ಟಚ್ ಮಾಡೋಕ್ಕಾಗಲಿಲ್ಲ, ಆ ಥರ ನೋಡೋಣ.
ಹ್ಮ್ ಹ್ಮ್. ಓಕೆ, ಇನ್ನು ರಘು ಅವರು ಇಲ್ಲೇ ಮೂರನೇ ಬಿಲ್ಡಿಂಗು ಈ ಪಕ್ಕ ಜಿಮ್ ಅವ್ರದ್ದು ಇಲ್ಲೇ ಇದೆ.
ಹೌದಾ?
ನೀವು ನೋಡಿಲ್ವಾ?
ಹ್ಞೂ, ಇಲ್ಲ ಇಲ್ಲ.
ಇಲ್ಲೇ ಇದು ಮುಟೆಂಟ್ ಸ್ಟ್ರೆಂತ್ ಅಂದ್ಬಿಟ್ಟು ಜಿಮ್ ಇರೋದು.
ಹೌದು, ಓಕೆ ಓಕೆ.
ಮ್ಯೂಟೆಂಟ್ ಜಿಮ್ ಸ್ಟ್ರೆಂತ್ ಅಂತ.
ಮ್ಯೂಟೆಂಟ್, ಹಾಂ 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 ಹಾಂ.
ಏ, ಇದು ಮಿಸ್ಚೀಫ್ ಮೇಲೆ.
ಮಿಸ್ಚಿಫ್ ಮೇಲೆ, ಓಕೆ ಓಕೆ ಓಕೆ.
ಹಾ ಹೌದು. ಏನಾದ್ರು ನೀವು ಅವ್ರನ್ನ ಇಲ್ಲಿ ಅದು ಇಲ್ಲೇ ಪಕ್ಕದಲ್ಲೇ ಇರೋದ್ರಿಂದ ಯಾವತ್ತಾದ್ರೂ ನೋಡಿದ್ರಾ?
ನೋಡಿಲ್ಲ ಸರ್, ನೋಡಿಲ್ಲ ಸರ್ ನಾವು.
ರಘು ಅವ್ರ ಬಗ್ಗೆ ಏನ್ ಅನ್ಸುತ್ತಕ್ಕ ನಿಮ್ಗೆ, ನಿಮ್ಮ ಅಭಿಪ್ರಾಯ ಏನಕ್ಕ?
ಗುಡ್, ಒಳ್ಳೆಯವರು ಅವರು. ಅವರು ಕ್ಯಾಪ್ಟನ್ ಚೆನ್ನಾಗಿ ಮಾಡಿದ್ದಾರೆ, ಕ್ಯಾಪ್ಟನ್ಸಿನಲ್ಲಿ ಕ್ಯಾಪ್ಟನ್ ಆದಾಗ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹ್ಯಾಂಡ್ಲ್ ಮಾಡಿದ್ದಾರೆ. ಹ್ಞೂ,
ಓಕೆ ಅಕ್ಕ, ಇನ್ನೇನಾದ್ರು ಹೇಳಕ್ ಇಷ್ಟಪಡ್ತೀರಾ?
ಅಷ್ಟೇ ಅಷ್ಟೇ, ಚೆನ್ನಾಗಿ ಆಡ್ತಾ ಇದ್ದಾರೆ.
ಓಕೆ.
ಬಟ್ ಅದು ಡಾಮಿನೇಟ್ ಕಮ್ಮಿ ಮಾಡಬೇಕು, ಸ್ವಲ್ಪ ಸ್ಟ್ಯಾಂಡ್ ತೊಗೋಬೇಕು. ಸುದೀಪ್ ಸರು ವೀಕೆಂಡಲ್ಲಿ ಸ್ವಲ್ಪ ಇವ್ರಿಗೆ ಕೊಡಬೇಕು ಪೆಟ್ಟು. ಪೆಟ್ಟು ಅಂದರೆ ಮಾತಲ್ಲಿ ಪೆಟ್ಟು ಕೊಡಬೇಕು, ಅರ್ಥ ಆಗೋ ಥರ ಹೇಳಬೇಕು. ಹೇಳಿದ್ರೆ ತಿದ್ಕೋತಾರೇನೋ ಗೊತ್ತಿಲ್ಲ.
ಆಮೇಲೆ ಇನ್ನೊಂದು ಜನ ತುಂಬಾ ಪ್ರಶ್ನೆ ಮಾಡ್ತಾ ಇರೋದು ಸರಿ, ಇದು ಇನ್ನೊಂದು ಪ್ರಶ್ನೆ ಅಕ್ಕ, ನೀವು ಚೆನ್ನಾಗಿ
ಅವ್ರನ್ನ ಕೇಳಿ.
ನಾನು
ಇನ್ನೊಂದು ಪ್ರಶ್ನೆ, ಸುದೀಪ್ ಅವರು ಅಶ್ವಿನಿ ಗೌಡ ಅವ್ರ ಕ್ಲಾಸೇ ತಗೊಳಲ್ಲ, ಅವ್ರನ್ನ ಏನು ಮಾತಾಡ್ಸೋದಿಲ್ಲ, ಒಂಥರ ಫ್ರೆಂಡ್ಲಿಯಾಗಿ ಇರ್ತಾರೆ ಅವ್ರ ಜೊತೆಲಿ, ಈ ರೀತಿ ಜನ ಹೊರಗಡೆ ಎಲ್ಲ ಮಾತಾಡ್ತಾರೆ.
ಹೌದು, ಫ್ರೆಂಡ್ಲಿಯಾಗಿ ಏನಿಲ್ಲ ಅವರು. ಅವ್ರು ಯಾವ ಥರ ಪೆಟ್ಟು ಕೊಡ್ಬೇಕು ಕೊಡ್ತಾರೆ, ಇಂಡೈರೆಕ್ಟಾಗಿ ಕೊಡ್ತಾರೆ, ಡೈರೆಕ್ಟಾಗಿ ಹೇಳಲ್ಲ. ಅದನ್ನು ಅರ್ಥ ಮಾಡ್ಕೋಬೇಕು ಅವರು. ಅರ್ಥ ಆದರೂ ಅರ್ಥ ಆಗದೆ ಇರ್ತಾರೆ, ಕೂತಿರ್ತಾರೆ ಅಷ್ಟೇ. ಎಲ್ಲದಕ್ಕೂ ಸ್ಮೈಲ್ ಮಾಡ್ತಾ ಇರ್ತಾರೆ. ಅವರು ಕೊಡ್ತಾರೆ, ಸುದೀಪ್ ಸರು ಸರಿಗೆ ಪೆಟ್ಟು ಕೊಡ್ತಾ ಇರ್ತಾರೆ, ಅಂದರೆ ಮಾತಲ್ಲಿ ಚಾಟಿ ಕೊಡ್ತಾ ಇರ್ತಾರೆ. ಸೊ ಅದು ಅವ್ರ ಅರ್ಥ ಆಗುತ್ತೆ, ಅರ್ಥ ಆಗದೆ ಇರೋ ಥರ ಸ್ಮೈಲ್ ಮಾಡ್ತಾ ಇರ್ತಾರೆ ಅಷ್ಟೇ. ಅವ್ರಿಗೆ ಹೇಳ್ತಾ ಇರ್ತಾರೆ ಹಿಂದೆ ಹಿಂದೆ ತಾಂಟ್ ಆಗೋ ಥರ.
ಒಟ್ನಲ್ಲಿ ನೀವು ಹೇಳೋ ಪ್ರಕಾರ ಸುದೀಪ್ ಅವ್ರು ಏನ್ ಮಾಡ್ಬೇಕು ಅದ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾರೆ.
ಮಾಡ್ತಾ ಇರ್ತಾರೆ. ಅವರು ತುಂಬ ಬುದ್ಧಿ ಇದೆ ಅವ್ರಿಗೆ, ಯಾರಿಗೆ ಏನು ಕೊಡ್ಬೇಕು ಯಾವಾಗ ಕೊಡ್ಬೇಕು ಕೊಡ್ತಾರೆ ಪೆಟ್ಟು.